ಪ್ರಶ್ನೆ ಏನಂತಂದರೆ, ನಮಗೆ ಈಗ ನನ್ನ ಗಟ್ಟಿಗೆ ಎಷ್ಟು ಸ್ಟ್ರೆಂಗ್ತ್ ಇದೆ, ನನಗೆ ಇದನ್ನ ಜೀರ್ಣ ಮಾಡ್ಕೊಳಕ್ಕೆ ಆಗ್ತದೋ ಇಲ್ವೋ ಅಂತ ಗೊತ್ತಾಗೋದು ಹೇಗೆ ಅಂತ. ತುಂಬ ಒಳ್ಳೆ ಪ್ರಶ್ನೆ. ಕೆಲವೊಂದು ಸತಿ ವಯೋವೃದ್ಧರಾಗ್ತಾ ಹೋದ ಹಾಗೆ ನಮ್ಮಲ್ಲಿ ಗಟ್ ಹೆಲ್ತ್ ಅಥವಾ ಸ್ಟ್ರೆಂಗ್ತ್ ಅನ್ನೋದು ಸ್ವಲ್ಪ ಕಡಿಮೆ ಆಗ್ತಾ ಬರುತ್ತೆ. ಆವಾಗ ಹೇಗೆ ಡಿಸೈಡ್ ಮಾಡೋದು, ಎಷ್ಟು ತಿಂದರೆ ನನಗೆ ಜೀರ್ಣ ಆಗತ್ತೆ ಅಂತ. ಇದಕ್ಕೆ Ayurveda ಜೀರ್ಣಾಹಾರ ಲಕ್ಷಣ ಅಂತ ಒಂದು ಚಂದ ಶ್ಲೋಕದಲ್ಲಿ ಹೇಳುತ್ತೆ. ಜೀರ್ಣಾಹಾರ ಲಕ್ಷಣ ಅಂತಂದರೆ ಏನು? ಆ ಜೀರ್ಣ ಆಹಾರ ಅಂದರೆ ಮೊದಲು ತಿಂದಂಥ ಆಹಾರ ಜೀರ್ಣ ಆದಾಗ ನಿಮ್ಮಲ್ಲಿ ಯಾವ್ಯಾವ ರೀತಿ ಸಿಂಪ್ಟಮ್ಸ್ ಬರುತ್ತೆ ಅಂತ Ayurveda ಹೇಳುತ್ತೆ. ಅದು ಹೇಳುತ್ತೆ, ಉದ್ಗಾರ ಶುದ್ಧಿರುತ್ಸಾಹ ವೇಗೋತ್ಸರ್ಗ ತಥೈವಚ ಲಘುತಾಕ್ಷುತ್ ಪಿಪಾಸಾಚ ಜೀರ್ಣಾಹಾರಸ್ಯ ಲಕ್ಷಣಂ ಅಂತ. ಅಂದರೆ ಪ್ರೀವಿಯಸ್ ಮೀಲ್, ಈಗ ಉದಾಹರಣೆಗೆ ರಾತ್ರಿ ನಾನು ಊಟ ಮಾಡಿದಾಗ ಬೆಳಗ್ಗೆ ಆಗುವಾಗ ಅದು ನನಗೆ ಜೀರ್ಣ ಆಗಿದೆಯೋ ಇಲ್ಲೋ ಅಂತ ಗೊತ್ತಾಗೋದು ಹೇಗೆ? ಉದ್ಗಾರ ಶುದ್ಧಿ. ನಿಮಗೆ ಉದ್ಗಾರ ಬಂದಾಗ ಅಂದರೆ ತೇಗು ಅಂತ ಹೇಳ್ತೀವಲ್ವ, ತೇಗ್ ಬಂದಾಗ ಪ್ರೀವಿಯಸ್ ಮೀಲ್ ಏನಿದೆ ಅದರ ಟೇಸ್ಟ್ ಬರಬಾರ್ದು. ಈಗ ಉದಾಹರಣೆ, ನೀವು ಮಧ್ಯಾಹ್ನ ಎಲ್ಲರೂ ಊಟ ಮಾಡಿದ್ದೀರಾ. ಸೊ ಇವಾಗ ನಿಮ್ಗೆ ಏನಾದರೂ ತೇಗ್ ಬಂದರೆ ಆ ತೇಗಲ್ಲಿ ಊಟದ ಸ್ಮೆಲ್ ಇನ್ನೂ ಬರ್ತಾ ಇದೆ ಅಥವಾ ಊಟದಲ್ಲಿ ನೀವು ತಂದಂಥ ಆಹಾರದ ಸ್ಮೆಲ್ ಇನ್ನೂ ಬರ್ತಾ ಇದೆ ಅಂತಂದರೆ ಇನ್ನೂ ಅದು ಜೀರ್ಣ ಆಗಿಲ್ಲ ಅಂತ ಅರ್ಥ. ಅದೇ ತೇಗ್ ಬರ್ತಾ ಇದೆ ಬಟ್ ಅದರಲ್ಲಿ ಯಾವ ಟೇಸ್ಟು ಇಲ್ಲ, ಯಾವ ಸ್ಮೆಲ್ಲು ಇಲ್ಲ ಅಂತಂದರೆ ಅದು ಶುದ್ಧ ಉದ್ಗಾರ, ಅಂದರೆ ಮಧ್ಯಾಹ್ನದ ಊಟ ಏನಿದೆ ಅದು ಕ್ಲಿಯರ್ ಆಗಿದೆ, ಖಾಲಿಯಾಗಿದೆ ಅಂತ ಅರ್ಥ. ಉದ್ಗಾರ ಶುದ್ಧಿ. ಉತ್ಸಾಹ. ಉತ್ಸಾಹ ಅಂತಂದರೆ ಈಗ ನಾವು ಅಂದ್ಕೋತೀವಿ, ನಾವು ಒಮ್ಮೊಮ್ಮೆ ನಾನು ನೋಡಿದ್ದೀನಿ ಕೆಲವರು, ಅಯ್ಯೋ ಸುಸ್ತಾಯಿತು ಊಟ ಮಾಡಬೇಕು, ಸುಸ್ತಾಯಿತು ಊಟ ಮಾಡಬೇಕು ಅಂತ. ಬಟ್ ಆ್ಯಕ್ಚುಲಿ ನಿಜವಾದ ಜೀರ್ಣ ಆಹಾರ ಲಕ್ಷಣದಲ್ಲಿ ನಿಮಗೆ ಸುಸ್ತಾಗಲ್ಲ. ಆಹಾರ ಜೀರ್ಣಕ್ರಿಯೆ ಪ್ರಕ್ರಿಯೆ ಆಗುವಾಗ ಸುಸ್ತಾಗ್ತಿರತ್ತೆ. ಅಂದರೆ ನಿಮ್ಮ ದೇಹ ಆಹಾರವನ್ನು ಜೀರ್ಣಿಸ್ಕೊಳ್ತಾ ಇದೆ, ಆ ಪಚನ ಕ್ರಿಯೆ ಆಗ್ತಿದೆ ಅಂದಾಗ ಪೂರ್ತಿ ಅಷ್ಟು ಎನರ್ಜಿ ನಿಮ್ಮ ಗಟ್ ಮೇಲೆ ವರ್ಕ್ ಮಾಡ್ತಿರತ್ತೆ. ಆಗ ನಿಮ್ಮ ತಲೆ ಮಂದ ಆಗತ್ತೆ, ಸುಸ್ತಾಗತ್ತೆ, ನಿದ್ದೆ ಮಾಡಿಬಿಡೋಣ ಅನ್ಸುತ್ತೆ. ಫಾರ್ ಎಕ್ಸಾಂಪಲ್, ಮದುವೆ ಊಟ ಎಲ್ಲ ಮಾಡಿದಾಗ ಚೆನ್ನಾಗಿ ತಿಂದು ಡ್ರೈವ್ ಮಾಡೋಕ್ಕಾಗಲ್ಲ ಅಲ್ವಾ, ಕಣ್ಣು ಕೂರ್ದಂಗೆ ಆಗತ್ತೆ, ಸ್ವಲ್ಪ ರೆಸ್ಟ್ ಮಾಡೋಣ, ನಿದ್ದೆ ಮಾಡೋಣ ಅನ್ಸುತ್ತೆ. Because ಪೂರ್ತಿಯಾಗಿ ನಿಮ್ಮ ಅಷ್ಟು ಎನರ್ಜೀಸ್ ಎಲ್ಲ ಇಲ್ಲಿ ವರ್ಕ್ ಮಾಡ್ತಿರತ್ತೆ. ಸೊ ತಲೆ ಆದಷ್ಟು ಮಂದ ಆಗೋಕ್ಕೆ, ರಿಲ್ಯಾಕ್ಸ್ ಮಾಡೋಣ, ಬೇರೆ ಕೆಲಸ ಮಾಡೋಕ್ಕೆ ಮನಸ್ಸು ಬರಲ್ಲ. ಸೊ ಉದ್ಗಾರ ಶುದ್ಧಿ ಉತ್ಸಾಹ. ಉತ್ಸಾಹ ಅಂತಂದರೆ ಪ್ರಾಪರಾಗಿ ಮೊದಲು ತಿಂದಂಥ ಆಹಾರ ಜೀರ್ಣ ಆದರೆ ನಿಮ್ಮಲ್ಲಿ ಉತ್ಸಾಹ ಬರುತ್ತೆ, ನಿಮಗೆ ಎನರ್ಜೆಟಿಕ್ ಫೀಲ್ ಆಗ್ತಿರತ್ತೆ. ಸೊ ಬೆಳಗ್ಗೆ ಎದ್ದಿರ್ತೀರಾ ಆದರೆ ಸುಸ್ತಾಗ್ತಿದೆ ಅಂದರೆ ಅದು ಹಸಿವಾಯಿತು ಅಂತಲ್ಲ, ಅದು ನಿಮಗೆ ಪ್ರೀವಿಯಸ್ ಮೀಲ್ ಇನ್ನೂ ಜೀರ್ಣ ಆಗಿಲ್ಲ, ನಿಮ್ಮ ದೇಹಕ್ಕೆ ಅದು ಸೂಟ್ ಆಗಲಿಲ್ಲ ಅಂತ ಅರ್ಥ. ಸೊ ಫ್ರೆಶ್ನೆಸ್ ಇರುತ್ತೆ, ಉತ್ಸಾಹ ಫೀಲ್ ಆಗ್ತಿರತ್ತೆ. ವೇಗೋತ್ಸರ್ಗ, ಎಲ್ಲ ರೀತಿಯ ವೇಗ, ಈಗ ಮಲಮೂತ್ರ ವಿಸರ್ಜನೆ ಎಲ್ಲ ತಾನಾಗಿ ನೀಟಾಗಿ ಹಾಕ್ಕೊಂಡು ಹೋಗುತ್ತೆ. ಅದಕ್ಕಾಗಿ ನೀವು ಓ ನನಗೆ ಮೋಷನ್ ಆಗ್ತಿಲ್ಲ, ನಾನು ಕಾಫಿ ಕುಡಿಬೇಕು, ಮೋಷನ್ ಆಗ್ತಿಲ್ಲ ಇನ್ನೊಂದು ತಿನ್ನಬೇಕು, ಮತ್ತೇನೋ ತಿಂದು ನಾನು ಮೋಷನ್ ಮಾಡಬೇಕು, ಬಿಸಿನೀರು ಕುಡಿದು ಮೋಷನ್ ಮಾಡಬೇಕು, ಈ ಅಗತ್ಯ ಇರಲ್ಲ. ಮೊದಲಿನ ಆಹಾರ ಪ್ರಾಪರಾಗಿ ಜೀರ್ಣ ಆಗಿದ್ದರೆ ವೇಗೋತ್ಸರ್ಗ ತಾನಾಗಿಯೇ ಸರಳವಾಗಿ ಆ ಮಲಮೂತ್ರ ವಿಸರ್ಜನೆಗಳು ಆಗತ್ತೆ. ಹಾಗೆ ಲಘುತಾ ಕ್ಷುತ್ಪಿಪಾಸಾಚ, ಲಘುತ ಅಂದರೆ ಲೈಟ್ನೆಸ್ ಫೀಲ್ ಆಗತ್ತೆ ನಿಮಗೆ. ಮೊದಲು ತಿಂದಂಥ ಆಹಾರ ಜೀರ್ಣ ಆದಮೇಲೆ ದೇಹ ಲೈಟ್ ಫೀಲ್ ಆಗತ್ತೆ. ಅಯ್ಯೋ ಸುಸ್ತಾಗಿದೆ, ಹೇಳೋದೇ ಬೇಡ, ಎಲ್ಲ ಭಾರ, ನನ್ನ ದೇಹನೇ ನಂಗೆ ಭಾರ ಅನ್ನಿಸ್ತಿದೆ ಅಂದರೆ ನೀವೇನು ಅನ್ಕೋತೀರಾ, ಓ ತಿಂದಿದ್ದು ಬಹುಶಃ ಹಸುವಾಗಿರಬೇಕು, ಇನ್ನೂ ತಿನ್ನೋಣ ಅಂತ ಅಂದ್ಕೊಂಡು ನೀವು ತಿಂತೀರಾ. ಹಾಗಲ್ಲ, ನಿಮ್ಗೆ ಆ ಹೆವಿನೆಸ್ ಇದೆ ಅಂತಂದರೆ ಇನ್ನು ದೇಹದಲ್ಲಿ ಮೊದಲು ತಿಂದಂಥ ಆಹಾರದ ಜೀರ್ಣಕ್ರಿಯೆ ಪ್ರಕ್ರಿಯೆ ಪೂರ್ತಿ ಮುಗ್ದಿಲ್ಲ ಅಂತ ಅರ್ಥ. ಹಾಗಾಗಿ ನಿಮ್ಗೆ ಹೆವಿನೆಸ್ ಇರುತ್ತೆ. ಮೊದಲು ತಿಂದಂಥ ಆಹಾರ ಪೂರ್ತಿ ಜೀರ್ಣ ಆದರೆ ನಿಮಗೆ ಲೈಟ್ನೆಸ್ ಫೀಲ್ ಆಗಬೇಕು, ಲಘುತ. ಮತ್ತು ಕ್ಷುತ್, ಕ್ಷುತ್ ಅಂದರೆ ಹಸಿವು. ಇವಾಗ ಹಸಿವು ಅನ್ನೋದು ಮ್ಯಾನಿಪುಲೇಟ್ ಆಗಿಬಿಟ್ಟಿದೆ, because ಯಾರಿಗೂ ನಿಜವಾದ ನಾರ್ಮಲ್ ಹಸಿವು ಅನ್ನೋದ್ರದ್ದು ಫೀಲ್ ಹೆಂಗಿರತ್ತೆ ಅಂತಲೇ ಗೊತ್ತಿಲ್ಲ. ಯಾಕಂದರೆ ಹಸಿವಾಗ ಮೊದಲೇ ನಾವು ಫೀಡ್ ಮಾಡ್ತಾ ಇರ್ತೀವಿ ಒಂದು, ಅಥವಾ ಯಾವುದಾದ್ರು ಫುಡ್ ಏನೋ ನೋಡಿದ ತಕ್ಷಣ ತಿನ್ನಬೇಕು ಅನಿಸುತ್ತೆ, ಕೇಳಿದ ತಕ್ಷಣ ತಿನ್ನಬೇಕು ಅನಿಸುತ್ತೆ. ಸೊ ಹಸಿವು ಅನ್ನೋದೀಗ ನಿಜಕ್ಕೆ ದೇಹಕ್ಕೆ ಬೇಕಾದ ಹಸಿವು ಅನ್ನೋದು ಎಷ್ಟೋ ಜನರಿಗೆ ಗೊತ್ತೇ ಇಲ್ಲ, ಏನು ಹೆಂಗಿರುತ್ತೆ ಆ ಹಸಿವು ಅನ್ನೋದು. ಕ್ಷುತ್ ಅನ್ನೋದು ನಿಜಕ್ಕೂ ನಿಮ್ಮ ದೇಹ ಹೇಳ್ಬೇಕು, ಹಾಂ ಈಗ ಹಸಿವಾಗಿದೆ, ಈಗ ನಾನು ಮುಂದಿನ ಆಹಾರವನ್ನು ಜೀರ್ಣಿಸಿಕೊಳ್ಳಿಕ್ಕೆ ಸಿದ್ಧನಿದ್ದೇನೆ ಅಂತ ಆ ದೇಹ ಒಂದು ಸಿಂಪ್ಟಮ್ ಕೊಡುತ್ತೆ, ಅದನ್ನ ಹಸಿವು ಅಂತಾರೆ. ಆ ಹಸಿವು ಬರಬೇಕು. ಮತ್ತು ಪಿಪಾಸ, ಬಾಯಾರಿಕೆ, ಬಾಯಾರಿಕೆನೂ ಆಗತ್ತೆ ನಿಮಗೆ. ಸೊ ಲಘುತ, ಕ್ಷುತ್, ಪಿಪಾಸ ಚ ಜೀರ್ಣಾಹಾರಸ್ಯ ಲಕ್ಷಣ. ಸೊ ಇದಿಷ್ಟು ಲಕ್ಷಣಗಳು ನಿಮ್ಮಲ್ಲಿ ಬಂದರೆ ಮೊದಲಿನ ಆಹಾರ ಜೀರ್ಣ ಆಗಿದೆ ಅಂತ ಅರ್ಥ. ಸೊ ಇದರ ಬೇಸಿಸ್ ಮೇಲೆ ನೀವು ನಿಮ್ಮ ಫುಡ್ಡಿನ ಕ್ವಾಂಟಿಟಿಯನ್ನು ನಿರ್ಧಾರ ಮಾಡಬೇಕು. ಉದಾಹರಣೆಗೆ ಬೆಳಿಗ್ಗೆ ನೀವು ತಿಂಡಿಯನ್ನು ತಿಂದಾಗ, ಆ ಪೋರ್ಷನಲ್ಲಿ ತಿಂದಾಗ ಈ ಎಲ್ಲ ಲಕ್ಷಣಗಳು ಬರಲಿಕ್ಕೆ ಎಷ್ಟು ಸಮಯ ತಗೊಳತ್ತೆ ನೋಡ್ಬೋದು. ನೋಡಿಕೊಂಡು ನಿಮಗೆ 5 ಗಂಟೆ, 6 ಗಂಟೆ, 7 ಗಂಟೆ ಅಂದರೆ ಇಷ್ಟು ತಾಸುಗಳ ಕಾಲ ಅದು ಸಮಯ ತಗೊಳ್ತಿದೆ ಅಂದರೆ ಬೇಸ್ಡ್ ಆನ್ that ನೀವು ನಿಮ್ಮ ಬ್ರೇಕ್ಫಾಸ್ಟ್ನ ಕ್ವಾಂಟಿಟಿಯನ್ನು ಚೇಂಜ್ ಮಾಡ್ಕೋಬೋದು. ಮಧ್ಯಾಹ್ನ ಊಟದ ಹೊತ್ತಿಗೆ ಹಸಿವಾಗುವ ರೀತಿಯಲ್ಲಿ ಈ ಬ್ರೇಕ್ಫಾಸ್ಟ್ನ ಕ್ವಾಂಟಿಟಿಯನ್ನು ಚೇಂಜ್ ಮಾಡ್ಕೋಬೇಕು. ಹಾಗೆಯೇ ಮಧ್ಯಾಹ್ನ ಊಟ ಆದಮೇಲೆ ಈ ಜೀರ್ಣಾಹಾರ ಲಕ್ಷಣ ಬರಲಿಕ್ಕೆ ಎಷ್ಟೊತ್ತು ತಗೊಳತ್ತೆ ಒಂದಿನ ಒಬ್ಸರ್ವ್ ಮಾಡಬೇಕು, ಅಥವಾ ಕೆಲ ದಿನಗಳ ಕಾಲ ಒಬ್ಸರ್ವ್ ಮಾಡಬೇಕು. ಆ ಒಬ್ಸರ್ವ್ ಮಾಡಿದ ನಂತರದಲ್ಲಿ ನೀವೇನು ಮಾಡಬೇಕು, ಆ ಒಬ್ಸರ್ವೇಷನ್ನ ಮೇಲೆ ಡಿಪೆಂಡ್ ಆಗಿ ನಿಮ್ಮ ಜೀರ್ಣ ಆಹಾರ ಲಕ್ಷಣಕ್ಕೆ ಅನುಗುಣವಾಗಿ ನೀವು ರಾತ್ರಿ ಡಿನ್ನರ್ ಹೊತ್ತಿನ ಒಳಗಡೆ ನಿಮ್ಗೆ ಈ ಜೀರ್ಣಾಹಾರ ಲಕ್ಷಣಗಳು ಬರೋ ರೀತಿಯಲ್ಲಿ ನಿಮ್ಮ ಮಧ್ಯಾಹ್ನದ ಊಟದ ಕ್ವಾಂಟಿಟಿಯನ್ನು ಡಿಸೈಡ್ ಮಾಡಬೇಕು. ಹಾಗೆ ಸೇಮ್ ರಾತ್ರಿ ಡಿನ್ನರಿಗೂ ಕೂಡ. ಗೊತ್ತಾಯ್ತಾ? ಸೊ ನಿಮ್ಮ ಆಹಾರ ಎಷ್ಟು ತಿಂದರೆ ನನ್ನ ದೇಹಕ್ಕೆ ಜೀರ್ಣ ಆಗತ್ತೆ ಅನ್ನೋದು ನೀವು ತಿಂದಾಗ ಗೊತ್ತಾಗಲ್ಲ, ತಿಂದ ಮುಂದಿನ ಆಹಾರ ತಗೊಳ್ಳುವಾಗ ನಿಮ್ಮ ದೇಹ ಹೇಗೆ ಸ್ಪಂದಿಸ್ತಾ ಇದೆ ಅನ್ನೋದ್ರ ಮೇಲೆ ನಿರ್ಧಾರ ಆಗತ್ತೆ. ಅದಕ್ಕೆ ಬೇಸಿಸ್ ಮೇಲೆ ನಾನು ಈ ಮೊದಲು ಒಂದು ಇಷ್ಟು ದೊಡ್ಡ ಮುದ್ದೆ ತಿಂತಿದ್ರೆ ಬಹುಶಃ ಈಗ ಇಷ್ಟು ಚಿಕ್ಕ ಮುದ್ದೆ ನನಗಿದೆಲ್ಲ ಲಕ್ಷಣಗಳು ಸರಿಯಾಗಿ ಬರುತ್ತೆ, ನನ್ನ ಬಾಡಿ ಲೈಟ್ ಆಗಿರುತ್ತೆ, ಎನರ್ಜೆಟಿಕ್ ಆಗಿರುತ್ತೆ, ಉತ್ಸಾಹ ಇರುತ್ತೆ ಅಂತಂದರೆ ಬಹುಶಃ ನೀವು ಆ ಡೋಸೇಜನ್ನು ಅಷ್ಟಕ್ಕೆ ಫಿಕ್ಸ್ ಮಾಡ್ಕೋಬೋದು. ಇಲ್ಲ ನನಗೆ ಇನ್ನೂ ಬೇಕು ಅನ್ಸುತ್ತೆ, ಇದು ನನಗೆ ಸಾಕಾಗಲ್ಲ, ಅಥವಾ ಇದೆಲ್ಲ ಜೀರ್ಣಾಹಾರ ಲಕ್ಷಣ ನಂಗೆ 1 ತಾಸು 2 ತಾಸು ಒಳಗೆ ಬರ್ತಿದೆ ಅಂದರೆ ನೀವು ಇನ್ನೊಂಚೂರು ನಿಮ್ಮ ಕ್ವಾಂಟಿಟಿಯನ್ನು ಹೆಚ್ಚು ಮಾಡಬಹುದು ಅಂತ ಅರ್ಥ. ಅದ್ರ ಬದಲು ಮಧ್ಯೆ ಮಧ್ಯೆ ತಿನ್ನೋದು ಇದಕ್ಕೆ ಸೊಲ್ಯೂಷನ್ ಅಲ್ಲ.
ನಿಮ್ಮ ಊಟದ ಮೇನ್ ಟೈಮಿಂಗ್ ಏನಿದೆ ಆ ಟೈಮಿಂಗಲ್ಲೇ ಫುಡ್ಡಿನ ಕ್ವಾಂಟಿಟಿ ಹೆಚ್ಚು ಅಥವಾ ಕಡಿಮೆ ಮಾಡ್ಕೊಳ್ಬೇಕು. ಹೊರತಾಗಿ ಓ ನನಗೆ ಒಂದು ತಾಸಿಗೆ ಇದು ಬಂತು, ನಾನು ಮತ್ತೆ ತಿಂತೀನಿ, ಮತ್ತೊಂದು ತಾಸಿಗೆ ಮತ್ತೆ ಹೀಗೆ ಆಯಿತು ಮತ್ತೆ ತಿಂತೀನಿ, ಅದು ಒಳ್ಳೆಯದಲ್ಲ. ನಿಮ್ಮ ಗಟ್ ಹೆಲ್ತಿಗೂ ಅದು ಒಳ್ಳೆಯದಲ್ಲ. ಸಾಧ್ಯ ಆದಷ್ಟು 3 ಹೊತ್ತು ಅಥವಾ 2 ಹೊತ್ತು ಆಹಾರವನ್ನು ನಾವು ಬ್ಯಾಲೆನ್ಸ್ ಮಾಡೋದು ತುಂಬ ಒಂದು ಬುದ್ಧಿವಂತಿಕೆಯ ಕೆಲಸ ಅಂತ ಅನಿಸುತ್ತೆ. ಅದರ ಹೊರತಾಗಿ ಇಲ್ಲಿ ಮತ್ತೆ ಫುಡ್ ಅಂತ ಬಂದಾಗ ಅದೇ ಅಂದ್ನಲ್ಲ, ಈಗ ನೀವು ಕಾರ್ನ್ಫ್ಲೇಕ್ಸ್ ತಿಂದರೆ, ನೀವು ಮಧ್ಯೆ ಫ್ರೂಟ್ಸ್ ತಿಂದರೆ, ಡ್ರೈ ಫ್ರೂಟ್ಸ್ ನೆನೆಸ್ಕೊಂಡು ತಿಂದರೆ, ಇದೆಲ್ಲವೂ ಕೂಡ ಒಂದು ಮೀಲ್ ಅಂತಲೇ ಕನ್ಸಿಡರ್ ಆಗುತ್ತೆ. ಮೀಲ್ ಅಂದರೆ ನಿಮ್ಮ ಲೆಕ್ಕದಲ್ಲಿ ಇದು ಮೀಲ್ ಅಲ್ಲ, ನಿಮ್ಮ ಲೆಕ್ಕದಲ್ಲಿ ಸಿರಿಧಾನ್ಯ ಕುಡಿಯೋದು ಮೀಲಲ್ಲ, ಮಧ್ಯೆ ಡ್ರೈ ಫ್ರೂಟ್ಸ್ ನೆಂದು ತಿನ್ನೋದು ಮೀಲಲ್ಲ, ಸ್ಪ್ರೌಟ್ಸ್ ತಿನ್ನೋದು ಮೀಲಲ್ಲ, ಪ್ರಾಪರ್ ಬ್ರೇಕ್ಫಾಸ್ಟ್ ಲಂಚ್ ಡಿನ್ನರ್ ಮಾತ್ರ ಮೀಲು. ಅದ್ರ ಮಧ್ಯೆ ತಿನ್ನೋದೆಲ್ಲ ನರಿಷ್ಮೆಂಟು, ಇದು ಒಳ್ಳೇದಲ್ವಾ ಅಂತ ತಿಂತಿದ್ವಿ ಅಂತ ಹಾಗಲ್ಲ, ಅದೆಲ್ಲವೂ ಕೂಡ ಮೀಲ್ ಅಂತಲೇ ಕನ್ಸಿಡರ್ ಆಗುತ್ತೆ. ಹಾಗಾಗಿ ದಯವಿಟ್ಟು ತುಂಬ ಮಲ್ಟಿಪಲ್ ಮೀಲ್ಸ್ ನಿಮ್ಮ ದಿನದಲ್ಲಿ ಬರದೇ ಇರೋ ಥರ ನೋಡಿಕೊಂಡ್ರೆ ನಿಮ್ಮ ಆರೋಗ್ಯ ಚೆನ್ನಾಗಿರುತ್ತೆ. ಸರಿನಾ?
ಡಾಕ್ಟ್ರ್, ಇಲ್ಲೊಂದು ಕ್ವಶನ್.